ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕಾಡವಾದ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತು, ಇಪ್ಪತ್ತಾರು, ಇಪ್ಪತ್ತೇಳು ಜಮೀನಲ್ಲಿ ಒಟ್ಟು ನಾಲ್ಕು ಲಕ್ಷ ಬೆಳೆ ಪೂರ್ತಿ ಹಾನಿಯಾಗಿದೆ.
ಯಾವ್ಯಾವ ಬೆಳೆ ಇತ್ತು ಸರ್?
ಸೋಯಾ, ತೊಗರಿ, ತೊಗರಿ ಅಂತೂ ಹುಡ್ಕರು ಸಿಗಲ್ದು.
ಹ್ಮ್
ಸೋಯಾ ಅನ್ನೋದು ಹೆಸರಿಗೆ ಅದ ಅಟೆ.
ಹ್ಮ್
ಕಾಯಿ ಬುಡಕಿಂದ ನೀರು ನಿಂತು ಹೋಗ್ಯದ, ಮ್ಯಾಗಿನ ಹೂವು ಉದುರು ಹೋಗ್ಯದ, ದಂಟು ಮಾತ್ರ ಉಳ್ದದ ಅಷ್ಟೇ ಹೊಲದಾಗ.
ಎಷ್ಟು ಲಕ್ಷ ಹಾನಿ ಆಗ್ಯದ ನಿಮ್ದು?
ಅಲ್ಲಿ ನಾಲ್ಕು ಲಕ್ಷ.
ಹ್ಮ್
ಮತ್ತು ಕೆಳಗೆ ಸತ್ತರ್ ಸ ಬಾರ್ ಪಾಸ್ ಸರ್ವೆ ನಂಬರ್ದಲ್ಲಿ ಒಟ್ಟು ಹನ್ನೊಂದು ಎಕರೆ ಇಪ್ಪತ್ತ್ ಇಪ್ಪತ್ತೊಂಬತ್ತು ಗುಂಟೆ ಜಮೀನಿದೆ.
ಹ್ಮ್ ಹ್ಮ್
ಪೂರ್ತಿ ಹಳ್ಳದ ನೀರೆಲ್ಲ ಹರಿದು ಹೊಲದಾಗ ಬರ್ತದ.
ಹ್ಮ್
ಹೊಲದಾಗಿನ ಬೆಳೆ ಪೂರ ನಾಶ ಆಗ್ಯದ. ತೊಗರಿ ಇಲ್ಲ, ಸೋಯಾ ಇಲ್ಲ, ಪೂರಾ ಹಚ್ಚನ್ ದಂಟು ಸೋಯಾ ದಂಟು ಉಳ್ದದ ಅಟೆ.
ಈಗ ಬದುಕ್ಲಿಕ್ಕೆ ಹೆಂಗ್ ಮಾಡ್ತೀರಿ ಮತ್ತೆ?
ಬದುಕ್ಲಕ್ಕ ಏನದ ಈಗ ಈಗ ಹುಡುಕ್ಬೇಕಾಯ್ತದ, ಈಗ ಎಲ್ಲಾರ ಒಂದು ಹಗ್ಗ ಹುಡುಕ್ಬೇಕಾಯ್ತದ.
ರೂಢಿ ಬಂದದು.
ಬದುಕದ ಅದು ಒಂದೇ ಉಳ್ದದ. ಯಾವ ಅಧಿಕಾರಿಗಳು ಇದ್ರ ಬಗ್ಗೆ ಕಾಳಜಿ ವಹಿಸಲ್ರು. ಹಳ್ಳದ ನೀರು ಹರಿದು ಬಂದು ಹೊಲಗಳು ಹಾಳಾಗ್ಲತ್ತಾವ. ಹಳ್ಳ ಸುದ್ದಿ ಮಾಡ್ಬೇಕು.
ತಲಾಟಿ ಏನ್ ಮಾಡ್ತಾ ಇದಾರೆ ನಿಮ್ದು ಗ್ರಾಮ ಪಂಚಾಯತಿ V A village accountant
ಗ್ರಾಮ ಪಂಚಾಯತಿ village accountant ಬಂದು ಆಲ್ರೆಡಿ ಅವರು ನೀರು ನಿಂತಾಗ ನೀರಿನಾಗ ನಿಂತ ವಿಲೇಜ್ ಅಕೌಂಟೆಂಟ್ ಫೋಟೋ ಹೊಡ್ಕೊಂಡಾರ.
ಗುರ್ದ ಗಿರ್ದವರು ಬೀದರ್ ತಹಸೀಲ್ದಾರ್ ಹ್ಮ್
ಗಿರಿದವ್ರು ಬಂದಿಲ್ಲ, ತಹಸೀಲ್ದಾರ್ ಬಂದಿಲ್ಲ, ಯಾರೂ ಬಂದಿಲ್ಲ. ನಮ್ಮಲ್ಲಿ ಬಂದು ನಮ್ಮ ಪಿ ಡಿ ಒ ಬಿ ಹೋಗಿ ನೀರಾಗ ನಿಂದಿರ್ತೀವಿ, ಆ ಪಿ ಡಿ ಒ ನೀರಾಗ ಬಂದಿಲ್ಲ. ಆದ್ರೆ ವಿಲೇಜ್ ಅಕೌಂಟೆಂಟ್ ಇಪ್ಪತ್ತು ತಾರೀಕಿಗೆ ಬಂದು ಹೊಲ್ದಾಗ ನಿಂತು ನೀರಿನಾಗ ನಿಂತು ಫೋಟೋ ಇಸ್ಕೊಂಡು ಹೋಗ್ಯಾರ.
ಅವ್ರು ನೀರ ನಿಂತು ತಿಳ್ಸ್ಕೊಂಡು ಹೋಗ್ಯಾರ ಅವ್ರ ಕೆಲಸ ಮಾಡಿ.
ಹಾಂ, ನೀರಿನಾಗ ಮೇಡಮ್ ನೀರ ಹೆಣ್ಣು ಮಗಳಕ್ಕಿ ನೀರಾಗ ಬರ್ತಾಳ, ಗಂಡು ಮಕ್ಳಿಗೆ ನೀರಾಗ ಬರ್ಲಕ್ಕಾಗಲ್ದು.
ಹ್ಮ್ ಹ್ಮ್
ಕೆಸರು ಅಂತ ಚಪ್ಪಲಿ ಬಿಟ್ಟು ಬರ್ಲಕ್ಕಾಗಲ್ದು ಅವ್ರಿಗೆ. ಚಪ್ಪಲಿ ಹಾಕೊಂಡು ಬರ್ತಾರ, ಹೊಲ್ದಾಗ ಬರಲ್ರು.
ಹ್ಮ್
ಇಂಥ ಪರಿಸ್ಥಿತಿ ಅದ. ಹ್ಯಾಂಗ ಏನು ನಡ್ದತ್ತು, ಎಲ್ಲಿಗೆ ಬಂದು ಹತ್ತೆತ್ತು ಪೂರ್ತಿ ಏನದ ಗ್ರಾಮ ಪಂಚಾಯತ್ ಕಾರೋಬಾರ್ ಮಾಡ್ಲತ್ತಾರ. ಹೆಣ್ಮಕ್ಳು ಅಧ್ಯಕ್ಷರಾಗ್ಯಾರ, ಗಂಡಸರು ಏನದ ಅಧ್ಯಕ್ಷರು ಇದೇನದ ಪಿ ಎ ಆಗಿ ಅವರೇ ಕಾರೋಬಾರ್ ಮಾಡ್ಕೊಂಡು ಪೂರ್ತಿ ಎಲ್ಲ ಹಳ್ಳಕ್ಕೆ ಬಜೆಟು ಎಲ್ಲ ಉದ್ಯೋಗ ಖಾತ್ರಿ, ನರೇಗಾ ಯೋಜನೆ ಎಲ್ಲ ಲೂಟಿ ಮಾಡ್ಲತ್ತಿದ್ರು.
ಯಾವ ಗ್ರಾಮ ಪಂಚಾಯತ್ದಾಗ
ಕಾಡವಾದ ಗ್ರಾಮ ಪಂಚಾಯತ್ ಪೂರಾ ಲೂಟಿನೇ ಅದ, ಅಲ್ಲಿ ಏನೂ ಇಲ್ಲ.
ಅಧ್ಯಕ್ಷರು ಹೆಣ್ಮಗಳರ
ಅಧ್ಯಕ್ಷರು ಹೆಣ್ಮಕ್ಳು ಅದಾರ, ಹೆಸರು ಗೊತ್ತಿಲ್ಲ.
ಏನ್ ಹೆಸರು? ಹ್ಮ್
ಆದ್ರೆ ಗಂಡ ದತ್ತು ಅಂತ ಅದಾನ, ಅವ ಪೂರಾ ಕಾರೋಬಾರಿ ಅವಂದೇ ಅದ ಪಂಚಾಯತ್ದಾಗ.
ಹ್ಮ್ ಹ್ಮ್
ಪೂರಾ ಈಗ ಎರಡು ವರ್ಷದಿಂದ ಕಾರೋಬಾರ್ ಮಾಡ್ಲತ್ತಾರ, ಪೂರಾ ಲೂಟಿನೇ ಅದ, ಅಲ್ಲಿ ಏನಿಲ್ಲ.
ಹ್ಮ್
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಬಂದು ನಡೆದ ಕಾರ್ಯ ಕಾಮಗಾರಿಗಳ ಬಗ್ಗೆ ಪರಿಶೀಲನೆ ಮಾಡಬೇಕು.
ಹ್ಮ್
ಆದಷ್ಟು ಕಠಿಣ ಕ್ರಮ ಕೈಗೊಂಡು ಇವ್ರ ಮೇಲೆ ಪೂರ್ತಿ ಆ್ಯಕ್ಷನ್ ತಗೋಬೇಕು.
ಹ್ಮ್
ಇಲ್ಲ ಅಂದ್ರೆ ಪೂರ್ತಿ ನಮ್ಮ ಕಾಡವಾದ ಪಂಚಾಯತ್ ಅನ್ನೋದು ಸುಮ್ಮನೆ ಹೆಸ್ರಿಗೆ ಅದ ಅಷ್ಟೇ.
ಹ್ಮ್
ಅದ್ರ ಪರಿಸ್ಥಿತಿ ಭಾಳ ಕೆಟ್ಟದದ. ನನ್ನ ಬಲ್ ವಿಡಿಯೋದ ಒಂದೇ ಒಂದು ಮೂರು ಲಕ್ಷ ರೂಪಾಯಿ ಕೆಲಸ ಮಾಡಿದ್ದು.
ಹ್ಮ್
ವಿರ್ಸೆಟ್ಟಿ ಕಪ್ಲಿ ಹೊಲದಿಂದ ಸಿದ್ದು ಪಾಟೀಲ್ ಹೊಲತನ ಹೂಳು ಎತ್ತುವ ಕಾಮಗಾರಿ ಅಂತೇಳಿ ಬೋರ್ಡ್ ಹಾಕ್ಯಾರ.
ಹ್ಮ್
ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಬೋರ್ಡ್ ಅದ. ಅದು ನನ್ನ ಬಲ್ಲಿ ಮೊಬೈಲ್ದಾಗ ರೆಕಾರ್ಡ್ ಅದ.
ಹ್ಮ್
ನೀವು ಬಂದು ಯಾವಾಗ ಬಂದು ಅಧಿಕಾರ ಬ ಅಧಿಕಾರಿಗಳು ಬಂದು ಯಾವಾಗ ಪರಿಶೀಲನೆ ಮಾಡ್ತೀರಿ ಅಂತ ಕಾಯ್ಬೇಕಾಗ್ಯದ. ಬರುವ ಅಧಿಕಾರಿಗಳು ನಂಗೆ ಸೂಚನೆ ಮಾಡ್ಬೇಕು. ನನ್ನ phone number nine seven four zero two double one nine one five ಅದ. ಈ ಫೋನಿಗೆ ಏನದ, ನೀವು ಫೋನ್ ಮಾಡಿ ಆ ಕಾಮಗಾರಿ ಒಂದೇ ಪರಿಶೀಲನೆ ಮಾಡಿ, ಇನ್ನು ಉಳಿದ ಕಾಮಗಾರಿಗಳು ಯಾವ ರೀತಿ ಹದಗೆಟ್ಟಿ ಪೂರ್ತಿ ಲೂಟಿ ಆಗ್ಯದ ಅನ್ನೋದು ಪರಿಶೀಲನೆ ಮಾಡ್ಬೇಕು ಮುಖ್ಯ ಕಾರ್ಯಗಳು.
ತಾಲೂಕು ಪಂಚಾಯತ್ ಅಧಿಕಾರಿಗಳು, ತಾಲೂಕು ಜಡ್ ಪಿ, ಜಿಲ್ಲಾ ಪಂಚಾಯತ್ ಸಿ ಒ.
ತಾಲೂಕು ಪಂಚಾಯತ್ ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ. ಎಲ್ಲ ಕಾಗದ ಪತ್ರದಲ್ಲೇ ಕರ್ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಬರ್ತಾರ, ಪಂಚಾಯತ್ದಾಗ ನೋಡ್ತಾರ, ಅಟೆ ಹೋಗ್ತಾರ.
ಹ್ಮ್
ಆದ್ರೆ ಇದು ಒಂದೇ ಕಾಮಗಾರಿ, ಒಂದು ಕಾಮಗಾರಿ ಪರಿಶೀಲನೆ ಮಾಡ್ಬೇಕು. ಆ ಕಾಮಗಾರಿ ಪರಿಶೀಲನೆ ಮಾಡತ್ತೆ ನಮಗೇನದ ಇನ್ಫಾರ್ಮೇಷನ್ ಮಾಡ್ಬೇಕು.
ತಮ್ಮ ಹೆಸರು?
ನನ್ನ ಹೆಸರು ಸೋಮಶೇಖರ್ ಭೀಮರಾವ್ ಪಾಟೀಲ್ ಕಾಡವಾದ್.
ಧನ್ಯವಾದ.
ಧನ್ಯವಾದಗಳಿಗೆ ಹೇಳತ್ತೇವೆ ನೀವು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.